ಸ್ನೇಹಿತರೆ ನಿಮಗೆ ಸ್ವಾಗತ ನನ್ನ ಪ್ರೀತಿ ಸ್ವಾಗತ ಎಂದೆಂದು ನೆನಪಿರಲಿ ಸಂತೋಷದ ಸಂತೋಷದೈ ಶುಭ ಮಿಲನಾ ಓಹೋ ಎಂದೆಂದು ನೆನಪಿರಲಿ ಸಂತೋಷದ ಸಂತೋಷದೈ ಶುಭ ಮಿಲನಾ ಸ್ನೇಹಿತರೇ ನಿಮಗೆ ಸ್ವಾಗತ ನನ್ನಿದೆಯ ಪ್ರೀತಿ ಸ್ವಾಗತ ರಸಪೂರ್ಣ ರಂಗಾದ ಸಂಜೆಯಲ್ಲಿ ಸ್ನೇಹ ತಂದಂತ ವೇಳೆಯಲ್ಲಿ ನಾ ಹಾಡುವ ಮೇಳ ಸೇರಿ ನಿಮ್ಮ ತೂಗಲೀಗ ಕ್ಷಣವೊಂದು ಕಣ್ಣೋಟ ಸೇರಿದಾಗ ಸವಿ ಮಾತು ತಮ್ಮಲ್ಲೆ ಅರಳಿದಾಗ ಆ ಮೌನದ ಬಿಸು ಮಾತಿಗೆ ಸಾಟಿಯಾದ ಯಾವ ಪ್ರೇಮ ಕಾವ್ಯವಿಲ್ಲ ಹೃದಯ ಹಗುರಾಗಿರಲಿ ಪ್ರೀತಿ ವಾತ್ಸಲ್ಯ ನಗಲಿ ನಿಹಿತರೆ ನಿಮಗೆ ಸ್ವಾಗತ ನನ್ನತೆಯ ಪ್ರೀತಿ ಸ್ವಾಗತ ಎಂದೆಂದು ನೆನಪಿರಲಿ ಸಂತೋಷದ ಈ ಶುಭ ಮಿಲನ ಹೇ ಆ ಎಂದೆಂದು ನೆನಪಿರಲಿ ಸುಧೀನಾ ಸಂತೋಷದ ಈ ಶುಭ ಮಿಲನಾ ನೇತರೇ ನಿಮಗೆ ಸ್ವಾಗತ ನನ್ನಿದೆಯ ಪ್ರೀತಿ ಸ್ವಾಗತ ತನ್ನಾಸೆ ಮಗನಲ್ಲಿ ತಾಯಿಯ ಪ್ರೀತಿ ಪತಿಯಲ್ಲಿ ಪತ್ನಿಯ ಪ್ರೀತಿ ಒಡಹುಟ್ಟು ಿದ ಸಂಬಂಧವೂ ತರುವಂತ ಸವಿಯಾದ ಸುಮಧುರ ಪ್ರೀತಿ ಪ್ರಿಯನಲ್ಲಿ ಪ್ರೇಯಸಿಯು ತೋರುವ ಪ್ರೀತಿ ನಿಜ ಸ್ನೇಹ ತಂದಂತ ನಿರ್ಮಲ ಪ್ರೀತಿ ಈ ಪ್ರೀತಿಯೂ ವಿಶ್ವಾಸವೂ ಬಾಳಿರಲೆಂದು ಶಾಶ್ವತ ರೀತಿ ಮನಸ್ಸು ಹಾಯಾಗಿರಲಿ ಪ್ರೀತಿ ವಾತ್ಸಲ್ಯನಗಲಿ ನಗಲಿ ನೇಹಿತರೆ ನಿಮಗೆ ಸ್ವಾಗತ ನನ್ನ ಪ್ರೀತಿ ಸ್ವಾಗತ ಎಂದೆಂದು ನೆನಪಿರಲಿ ಸಂತೋಷದ ಈ ಶುಭ ಮಿಲನಂ ಎಂದೆಂದು ನಪಿರಲಿ ಸುದಿನ ಸಂತೋಷದೈ ಶುಭ ಮಿಲನ ನೇತರೇ ನಿಮಗೆ ಸ್ವಾಗತ ನನ್ನ ಪ್ರೀತಿ ಸ್ವಾಗತ